ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ನಾವು ಹಾವೇರಿಯಲ್ಲಿ ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವು ನಮ್ಮ ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಕಚೇರಿಯಿಂದ ನಾವು ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವು ನಮ್ಮ ಪಂಚಾಯಿತಿಯಲ್ಲಿ ಸ್ವಚ್ಛತಾ ಮಾಡಿಸ್ತಾ ಇದ್ದೀವಿ. ನನ್ನ ಮನವಿ ಅಂದರೆ, ನೀವು ಎಲ್ಲ ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆಯಲ್ಲಿ ಏನೇನು ಕಸ ಇದೆ, ದಯವಿಟ್ಟು ಅದನ್ನು ಸೆಗ್ರಿಗೇಟ್ ಮಾಡಿ, ಡ್ರೈ ವೇಸ್ಟ್ ಮತ್ತು ವೆಟ್ ವೇಸ್ಟ್ ಮಾಡಿ ನಮ್ಮ ಸ್ವಚ್ಛ ವಾಹಿನಿಗೆ ಕೊಟ್ಟರೆ ನಮಗೆ ಈಸಿ ಆಗುತ್ತೆ, ಸೆಗ್ರಿಗೇಷನ್ಗೆ ಸ್ವಲ್ಪ ಈಸಿ ಆಗುತ್ತೆ. ಮತ್ತು ಪ್ರತಿ ಕಾಲೇಜು, ಅಂಗನವಾಡಿ, ಶಾಲೆ ಎಲ್ಲ ಮಕ್ಕಳಿಗೆ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ನಿಮ್ಮ ಶಾಲೆಗೆ, ನಿಮ್ಮ ಅಂಗನವಾಡೀಸ್ಗೆ, ನಿಮ್ಮ ಎಲ್ಲ ಸುತ್ತಮುತ್ತ ಮನೆಗೆ ದಯವಿಟ್ಟು ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ಮೂಲಕ ಸ್ವಲ್ಪ ಸ್ವಚ್ಛತಾ ಪ್ರೋಗ್ರಾಮ್ಸ್ ಮಾಡಿ, ನಿಮ್ಮ ಸ್ವಚ್ಛತಾ ಇರಲಿ ಅಂತ ನಂದು ಉದ್ದೇಶ. ಮತ್ತು ಎಲ್ಲ ಪೊಲಿಟಿಕಲ್ ರೆಪ್ರೆಸೆಂಟೇಟಿವ್ಸ್, ಚುನಾಯಿತ ಪ್ರತಿನಿಧಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಎಲ್ಲಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನಾಳೆಯಿಂದ ಮತ್ತೆ ನಾವು 15 ದಿವಸಗೆ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಪಂಚಾಯಿತಿಯಲ್ಲಿ ಸ್ವಲ್ಪ ಸ್ವಚ್ಛತಾ ಇರಲಿ ಅಂತ ನಾವು ಉದ್ದೇಶ ಇಟ್ಕೊಂಡು ನಮ್ಮದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇಷ್ಟನೇ ಹೇಳಿ, thank you.